Mukesh Ambani ಪುತ್ರ ಅನಂತ್ ಅಂಬಾನಿ ವಿವಾಹ ಜಗತ್ತನ್ನೇ ಇತ್ತ ಕಡೆ ಸೆಳೆದಿತ್ತು. ಭಾರತದ ರಾಜಕೀಯ ನಾಯಕರು, ಸಿನಿಮಾ ಸೆಲೆಬ್ರಿಟಿಗಳು, ಕ್ರಿಕೆಟಿಗರೆಲ್ಲರೂ ಕೂಡ ಆಹ್ವಾನಿತರಾಗಿ ಈ ಮದುವೆ ಸಮಾರಂಭಕ್ಕೆ ಮುಂಬೈನ ಜಿಯೋ ವರ್ಲ್ಡ್ ಕನ್ವೆನ್ಷನಲ್ ಸೆಂಟರ್ನಲ್ಲಿದ್ದರು. ಆದರೆ ಒಬ್ಬ ಒಬ್ಬ ವ್ಯಕ್ತಿ ಬಹಳ ಪ್ರಮುಖವಾಗಿ ಬರಲಿಲ್ಲ ಅಂದರೆ ಅದು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಯಾಕೆ ಬರಲಿಲ್ಲ, ಸೋನಿಯಾ ಗಾಂಧಿ ಯಾಕೆ ಬರಲಿಲ್ಲ ಅನ್ನುವ ಬಗ್ಗೆ ಈಗ ಚರ್ಚೆಗಳು ಶುರುವಾಗಿದೆ. ಎಲ್ಲರೂ ಬಂದರೂ ಕೂಡ ರಾಹುಲ್ ಗಾಂಧಿ ಬರಲಿಲ್ಲ, ನರೇಂದ್ರ ಮೋದಿ ಬಂದರೂ ಆಶೀರ್ವಾದವನ್ನು ಮಾಡಿ ಹೋದರು ನವ ವಧುವರರಿಗೆ. ಆದರೆ ನಮ್ಮ ರಾಹುಲ್ ಗಾಂಧಿ ಮಾತ್ರ ಬರಲಿಲ್ಲ, ಎಷ್ಟು ಗ್ರೇಟ್ ಅಲ್ವಾ ಅಂತ ಕಾಂಗ್ರೆಸ್ನ ಕಾರ್ಯಕರ್ತರು ಹಾಗೆ ಕಾಂಗ್ರೆಸ್ನ ನಾಯಕರು ತಮ್ಮ ಭುಜವನ್ನು ತಾವೇ ತಟ್ಕೋತಾ ಇದ್ದಾರೆ. ಸೋನಿಯಾ ಗಾಂಧಿಯವರ ನಿವಾಸಕ್ಕೆ ಹೋಗಿ ಅಂಬಾನಿ ಕುಟುಂಬದವರು ಆಹ್ವಾನವನ್ನು ನೀಡಿ ಬಂದಿದ್ರು ಕೂಡ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಯಾರು ಕೂಡ ಈ ಒಂದು ವಿವಾಹ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಮುಂದೆ ಬಂದು ಬಹುಶಃ ಏನಾದರೂ ಮತ್ತೆ ಭೇಟಿ ಆಗ್ಬೋದೇನೋ ಗೊತ್ತಿಲ್ಲ. ಆದರೆ AkhileshYadav ಆಗಲಿ, ಬೇರೆ ಬೇರೆ ಪಕ್ಷಗಳ ನಾಯಕರು, ಅಂದರೆ ಯಾರ್ಯಾರೆಲ್ಲ ಕಾಂಗ್ರೆಸ್ ಜೊತೆಗಿದ್ರು, ಮಮತಾBanarjee, ಇವರೆಲ್ಲರೂ ಕೂಡ ಬಂದಿದ್ದಾರೆ. ಇವರು ಕೂಡ ಆ ವಿವಾಹ ಕಾರ್ಯಕ್ರಮದಲ್ಲಿ ಇದ್ದರು. ಲಾಲು ಪ್ರಸಾದ್ ಯಾದವ್ ಅವರ ಕುಟುಂಬ ಇತ್ತು, ಹಾಗೆ ತೇಜಸ್ವಿ ಯಾದವ್ ಎಲ್ಲರೂ ಇದ್ದರು. ಆದರೆ ಇರ್ದಿದ್ದ ಒಂದೇ ಒಂದು ಮುಖ ಅಂದರೆ ಅದು ರಾಹುಲ್ ಗಾಂಧಿ. ಅವ್ರು ಯಾಕೆ ಇರಲಿಲ್ಲ ಅನ್ನೋ ಬಗ್ಗೆ ಸದ್ಯಕ್ಕೆ ಚರ್ಚೆ ಅಂತೂ ಜೋರಾಗಿದೆ. ಅವ್ರು ಯಾಕೆ ಬರಲಿಲ್ಲ ಅಂತ ಅವರೇ ಹೇಳಬೇಕು. ಬಹುಶಃ ಅವರು ಮದುವೆ ಆಗಿಲ್ಲ, ಈ ಮದುವೆ ಬಗ್ಗೆ ಅವರಿಗೆ ಬೇಜಾರುಗಳಿದ್ರೂ ಇರ್ಬೋದು. ಇನ್ನು ಅಂಬಾನಿ ಕುಟುಂಬದ ಬಗ್ಗೆ ರಾಹುಲ್ ಗಾಂಧಿ ಹೇಳಿದಷ್ಟು ಇನ್ಯಾರೂ ಹೇಳಲಿಲ್ಲ ಅನ್ಸುತ್ತೆ. ಅಂಬಾನಿ, ಅದಾನಿ, ನರೇಂದ್ರ ಮೋದಿ ಜೊತೆ ಇರೋರು, ಅವ್ರು ಯಾವಾಗಲೂ ನರೇಂದ್ರ ಮೋದಿಗೆ ಪಾಲುದಾರರು. ಸೊ ನರೇಂದ್ರ ಮೋದಿ ಏನನ್ನೇ ಮಾಡಿದರೂ ಕೂಡ ಅಂಬಾನಿ ಅದಾನಿ ಕೊಡ್ತಾರೆ, ಅವರಿಂದಾನೇ ಅಂಬಾನಿ ಅದಾನಿ ಬೆಳೆದಿರೋದು ನರೇಂದ್ರ ಮೋದಿಯಿಂದಾನೇ. ಅವರೇ ಎಲ್ಲ ರೀತಿಯ ಯೋಜನೆಗಳನ್ನು ಅವರಿಗೆ ಹಾಕ್ಕೊಡ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ ಅಂಥೇಳಿ ಭಾಳಷ್ಟು ಬಾರಿ ಅವ್ರ ಬಗ್ಗೆ ಏನು ವಿರೋಧವನ್ನು ಮಾಡಿದರು. ಹಾಗೆ ಅಂಬಾನಿ ಅದಾನಿ ಕುಟುಂಬ ಅಂದರೆ ಅವರು ಈ ದೇಶದಲ್ಲಿ ಎಲ್ಲವನ್ನ ತಾವೇ ತಗೋತಾ ಇದ್ದಾರೆ, ಬಡವರಿಗೆ ಹಣ ಇಲ್ಲದೆ ಇರುವಾಗ ಮಾಡ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ಯಾವುದೇ ರೀತಿ ಲಾಭ ಆಗ್ತಾ ಇಲ್ಲ, ಅಂಬಾನಿ ಅದಾನಿ ಕುಟುಂಬಕ್ಕೆ ಲಾಭ ಆಗ್ತಾ ಇರೋದು ಅಂತ. ಹಾಗಾಗಿ ಅಂಬಾನಿ ಕುಟುಂಬದ ಮದುವೆಗೆ ರಾಹುಲ್ ಗಾಂಧಿ ಬಂದಿಲ್ಲ ಅನಿಸುತ್ತೆ. ಇದು ಕಾರಣನೋ ಅಥವಾ ಬೇರೆ ಏನೋ ಗೊತ್ತಿಲ್ಲ, ಮುಜುಗರ ಆಗುತ್ತೆ ಅವ್ರ ಮುಂದೆ ಹೋಗೋದಕ್ಕೆ ಅಂತ. ಆದರೆ ಆಹ್ವಾನ ಅಂತೂ ಇತ್ತು. ಇದು ರಾಜಕೀಯವಾಗಿ ಮಾತಾಡೇ ಮಾತಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತು. ಹಾಗಾಗಿ ಚರ್ಚೆ ಅಂತೂ ಅದರ ಬಗ್ಗೆ ನಡೀತಾ ಇದೆ. ರಾಹುಲ್ ಗಾಂಧಿನೇ ಸ್ಪಷ್ಟನೆ ಕೊಡ್ಬೋದೇನೋ, ಅಥವಾ ಹೋದರೂ ಹೋಗ್ಬೋದು. ಮುಂದೆ ಏನಾದರೂ ವಿಶೇಷವಾಗಿ ಅವರ ಮದುವೆಗೆ ಹೋಗಿ ಮುಖ್ಯ ಕಾರ್ಯಕ್ರಮಕ್ಕೆ ಹೋಗದಿದ್ರು ಆಮೇಲೆ ಹೋಗಿ ವಿಶ್ ಮಾಡಿದ್ರು ಮಾಡ್ಬೋದೇನೋ.